ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಓಂ ನಮೋ ಭಗವತೆ ಶ್ರೀ ಮಹಾವಿಷ್ಣುವೇ ನಮೋ ನಮಃ. ಈಗ ಪ್ರಸ್ತುತಪಡಿಸುವುದು ಪರಮಾತ್ಮನ ದರ್ಶನವೆಂಬ ವಿಷಯವನ್ನು ಪ್ರಸ್ತಾಪಿಸಲು ನಾನು ಇಚ್ಛಿಸುತ್ತೇನೆ. ಹಾಗಾಗಿ ಪರಮಾತ್ಮನ ದರ್ಶನವನ್ನು ನಿಮಗೆ ಕಿಂಚಿತ್ ನನ್ನ ಬುದ್ಧಿಶಕ್ತಿಯಿಂದ ಎಷ್ಟಿದೆಯೋ ಅಷ್ಟನ್ನು ನಾನು ತಿಳಿಯಪಡಿಸುತ್ತೇನೆ. ನಾನು ಏನು ತಿಳಿದಿದ್ದೇನೋ ಅದನ್ನು ತಿಳಿಯಪಡಿಸಲು ಇಚ್ಛಿಸುತ್ತೇನೆ. ಯೂಟ್ಯೂಬ್ ವೀಕ್ಷಕರೆಲ್ಲರಿಗೂ ನನ್ನ ನಮನಗಳು. ಹರಿ ಓಂ. ಬ್ರಹ್ಮಾಂಡಕ್ಕೂ ಹಾಗೂ ಸಕಲ ಜೀವರಾಶಿಗಳಿಗೂ ಕೂಡ ಚೇತನಾ ಸ್ವರೂಪವಾಗಿರುವ ಪರಮಾತ್ಮನು ಎಲ್ಲಿದ್ದಾನೆ, ಹೇಗಿದ್ದಾನೆ, ಅದರ ವಿಶೇಷತೆಗಳೇನು ಎಂಬುದನ್ನು ತಿಳಿಯಪಡಿಸುತ್ತಾ ಹಾಗೂ ಮುಂದಿನ ಮಂತ್ರಾರ್ಥಗಳೊಂದಿಗೆ ಎಲ್ಲವನ್ನೂ ತಿಳಿಸಿ ಹೋಗುತ್ತಾ ವೇದ ಮಂತ್ರಾರ್ಥಗಳೊಂದಿಗೆ ತಿಳಿಯಪಡಿಸುತ್ತಾ ಹೋಗುತ್ತೇನೆ. ಪರಮಾತ್ಮ ಈಗ ಸಂಸ್ಕೃತ ಶ್ಲೋಕವನ್ನು ಹೇಳ್ತಾ ವೇದ ಮಂತ್ರವನ್ನು ಹೇಳ್ತಾ ಅದಕ್ಕೆ ಅರ್ಥವನ್ನು ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ಹರಿ ಓಂ. ತದ್ಧೇಶತಿ ತನ್ಹೇಶತಿ ತದ್ಧೂರೇ ತದ್ವಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ. ಹಾಗಂದರೆ ಎಲ್ಲ ಮಾನವರೇ, ತತ್ ಈ ಪರಮಾತ್ಮನು ಏಜತಿ ಮಾನವರ ದೃಷ್ಟಿಯಲ್ಲಿ ಚಲಿಸುತ್ತಿರುವನು. ಆದರೆ ತತ್ ನಾ ಏಜತಿ, ಅವನು ಅವನ ಸ್ವರೂಪದಿಂದ ಚಲಿಸುವವನು ಅಲ್ಲ, ಚಲಿಸಲೂ ಕೂಡ. ಆಮೇಲೆ ತದನಂತರ ತದಂಕರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ. ಹಾಗಾದರೆ ತತ್ ಅವನು ಅಸ್ಯ ಸರ್ವಸ್ಯ ಈ ಸಕಲ ಜಗತ್ತಿನ ಜೀವರಾಶಿಗಳಲ್ಲೂ ಕೂಡ ಅಂತಹ ಒಳಗೂ ಮತ್ತು ತತ್ ಅವನು ಅಸ್ಯ ಸರ್ವಸ್ಯ ಪ್ರತ್ಯಕ್ಷ ಹಾಗೂ ಅಪ್ರತ್ಯಕ್ಷ ರೂಪದಲ್ಲಿ ಈ ಜಗತ್ತಿನ ಬಾಹ್ಯತ ಹೊರಗಡೆಯೂ ಕೂಡ ಇರುವನು. ಹಾಗಾಗಿ ಅಂತರಾತ್ಮದಲ್ಲಿಯೂ ಇರುವನು ಹಾಗೂ ಬಾಹ್ಯತ ಇರುವನು. ಹಾಗಾಗಿ ಪರಮಾತ್ಮನ ಹೆಸರು ಪರಮಾತ್ಮ ಎಂಬುದಾಗಿಯೇ ಇದೆ ಇದರ ಅರ್ಥ. ಇವಾಗ ಬಾಹ್ಯತ ಹೊರಗಡೆ ಎಲ್ಲಿದ್ದಾನೆ ಪರಮಾತ್ಮನೆಂಬುದನ್ನು ತಿಳಿಯೋಣ. ತದ್ವಿಷ್ಣು ಪರಮಂ ಪದಹಂ ಸದಾ ಪಶ್ಯಂತಿ ಸೂರಯಃ ದಿವಿ ವಾ ಚಕ್ಷುರಾತತ ತದ್ವಿಪ್ರ ಆಸಾ ವಿಪನ್ಯಮೋ ಆಜಾಗೃವಾಂ ಸಸ್ಯ ವಿಂದತೆ ವಿಷ್ಣೋರ್ಯತ್ ಪರಮಂ ಪದಂ. ತದ್ವಿಷ್ಣು ಪರಮಂ ಪದಂ ಅಂತ ಮಹಾವಿಷ್ಣುವಿನ ಪರಮಂ ಪದ ಯಾವ ಉತ್ಕೃಷ್ಟವಾದ ಯಾವ ಪದವಿದೆಯೋ ಸದಾ ಪಶ್ಯಂತಿ ಸೂರ್ಯ, ಪ್ರತಿ ದಿವಸನೂ ಕೂಡ ಪ್ರತಿನಿತ್ಯನೂ ಆ ಸೂರ್ಯ ಪರಮಾತ್ಮನನ್ನು ನೋಡುತ್ತೀರಾ. ಯಾವ ರೀತಿ ನೋಡುತ್ತೀರಾ? ದಿವೀವಾ ಚಕ್ಷುರಾತ, ತೆರೆದ ನೇತ್ರಗಳಿಂದ ಆ ಸೂರ್ಯ ಪರಮಾತ್ಮನನ್ನು ನೋಡ್ತೀರಾ. ತದ್ವಿಪ್ರಾಸೋ ವಿಪನ್ಯವೋ, ತದ್ವಿಪ್ರಾಸ ಮೇಧಾವಿಗಳು ಹೇಗೆ ಆಚರಣೆಯನ್ನು ಮಾಡ್ತಾರೋ ವಿಪನ್ಯವೋ ಆ ರೀತಿಯಾಗಿ ಜಾಗೃತರಾಗಿ ಎಲ್ಲ ಮಾನವರು ಕೂಡ ಆಲಸ್ಯ, ಸೋಂಬೇರಿತನ, ನಿದ್ರೆ ಇದನ್ನೆಲ್ಲವೂ ಕೂಡ ತ್ಯಜಿಸಿ ಸಸ್ಯಮಿಂದತಿ ಆ ಮಹಾವಿಷ್ಣುವಿನ ಪರಮ ಪದವಿಯಾದ ನಮ್ಮ ಯಾವುದಿದೆಯೋ ಅದನ್ನು ನಮ್ಮ ಅಂತಃಕರಣದಲ್ಲೂ ಕೂಡ ಪ್ರಾಪ್ತಿ ಮಾಡಿಕೊಳ್ಳಲು, ಬಾಹ್ಯದ ಹಾಗೂ ಅಂತಃಕರಣ ಕೂಡ ಪ್ರಾಪ್ತಿ ಮಾಡಿಕೊಳ್ಳಲು ಯಾರನ್ನ ವಿಷ್ಣೋರ್ಯದ್ ಪರಮಂಬದು ಯಾವ ಮಹಾವಿಷ್ಣುವಿನ ಉತ್ಕೃಷ್ಟವಾದ ಪರಮ ಪದವಿದೆಯೋ ಅದನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಎಲ್ಲರೂ ಪ್ರಯತ್ನಿಸೋಣ. ಪರಮಾತ್ಮ ಎಂದರೆ ಸೂರ್ಯನಲ್ಲಿ ಇದ್ದಾನೆ, ಸೂರ್ಯ ಪರಮಾತ್ಮನಲ್ಲಿ ಸೂರ್ಯಮಂಡಲ ಮಧ್ಯದಲ್ಲಿದ್ದಾನೆ. ಅವನು ಸೃಷ್ಟಿ ಸ್ಥಿತಿ ಲಯವನ್ನು ಮಾಡುತ್ತಾ ಪ್ರಕಾಶವನ್ನು ಸೂರ್ಯರಿಗೆ ಕೊಡುತ್ತಾ ಇಡೀ ಬ್ರಹ್ಮಾಂಡವನ್ನು ಬೆಳಗುತ್ತಾ ಇದ್ದಾನೆ. ಹಾಗಾಗಿ ಮುಂದಿನ ಮಂತ್ರಾರ್ಥಗಳಿಗೆ ಅದನ್ನು ಪ್ರಸ್ತುತಪಡಿಸುತ್ತೇನೆ. ಈಗ ನೆಕ್ಸ್ಟ್ ಆತ್ಮದಲ್ಲಿ ಪರಮಾತ್ಮ ಎಲ್ಲಿದ್ದಾನೆ ಎಂಬುದಾಗಿ ತಿಳಿಯಪಡಿಸುತ್ತೇನೆ.
ಪ್ರಥದ್ವೋಚೇನ ಅಮೃತಸ್ಯ ವಿದ್ವಾನ್ ಗಂಧರ್ವಧಾಮ ಪರಮಂ ಗುಹಾಯಾಂ ತ್ರೀಣಿ ಪಾದಾನಿ ನಿಹಿತಾ ಗುಹಾ ಯಸ್ಯ ಯಸ್ತಾನಿ ವೇದ ಸಾ ಪಿತುಷ್ಟಿತ್ ಪಿತಾ ಸ.
ಹಾಗಂದರೆ ಯದ್ಗುಹ ಯಾವುದು ಹೃದಯ ಗುಹೆಯಲ್ಲಿದೆಯೋ ತದ್ ಅಮೃತಸ್ಯ ಪರಂಧಾಮ, ಆ ಅಮೃತದ ಪರಂಧಾಮವನ್ನು ವಿದ್ವಾನ್ ಗಂಧರ್ವ ಅಂದರೆ ವಿದ್ವಾಂಸರು ಹಾಗೂ ವಾಗ್ಮಿಗಳು ಪ್ರವೋಚಿತು ಕುರಿತು ಹೇಳಲಿ. ಅಸ್ಯ ತ್ರೀಣಿ ಪಾದ, ಅಮೃತ ಸ್ವರೂಪನ ಮೂರು ಪಾದಗಳು ಗುಹಾನಿಹಿತ ಹೃದಯ ಗುಹೆಯಲ್ಲಿ ನಿಹಿತವಾಗಿದೆ. ಹೀಗೆ ಮೂರು ಪಾದಗಳಿಂದ ನಿಹಿತವಾಗಿದೆ. ಯಾತಾನಿ ವೇದ, ಯಾವನು ಅವುಗಳನ್ನು ಅರಿತಿದ್ದಾನೋ ಸ ಅವನು ಪಿತುಷ್ಟಿತ್ ಪಿತಾಸ, ತಂದೆಗೆ ತಂದೆಯಾಗಿ ಜ್ಞಾನಿಗಳಿಗೆ ಜ್ಞಾನಿಯಾಗಿ ಅವರು ಉಪಾಸನೆಯನ್ನು ಮಾಡ್ತಾರೆ. ಹಾಗಾಗಿ ಇದನ್ನು ತಿಳಿದಿದ್ದವರು ಕೂಡ ಪರಮಾತ್ಮನ ಉಪಾಸನೆಯನ್ನು ಮಾಡಬಹುದು. ಯಾವ ಅಮೃತ ತತ್ವವು ಹೃದಯ ಗುಹೆಯಲ್ಲಿ ನಿಹಿತವಾಗಿದೆಯೋ ಅದನ್ನು ಕುರಿತು ಜ್ಞಾನಿಗಳು ವಾಗ್ಮಿಗಳು ಪ್ರವೋಚತು ಹೇಳಲಿ. ಅಮೃತ ಪುರುಷನ ಮೂರು ಪಾದಗಳು ಬ್ರಹ್ಮಾಂಡ ಗುಹೆಯಲ್ಲಿ ಹೃದಯ ಗಹ್ವರದಲ್ಲಿ ನಿಹಿತವಾಗಿದೆ. ಬ್ರಹ್ಮಾಂಡವನ್ನು ಕೂಡ ಪರಮಾತ್ಮನು ಮೂರು ಪಾದಗಳಿಂದ ಎತ್ತಿ ಹಿಡಿದಿದ್ದಾನೆ. ನಮ್ಮ ಹೃದಯ ಬಂದಿರಲು ಕೂಡ ಮೂರು ಪಾದಗಳಿಂದ ನಿಹಿತನಾಗಿದ್ದಾನೆ. ಅವುಗಳನ್ನು ಅರಿತು ಜ್ಞಾನಿಗಳು ಶ್ರೇಷ್ಠರು ಹೇಳಲಿ ಎಂಬುದಾಗಿ ಮಂತ್ರದ ಅರ್ಥ.
ಆಮೇಲೆ ಶ್ರೇಷ್ಠರ ಅವರು ಹೇಳುವಂತಹ ಯಾರಿದ್ದಾರೋ ಅವರು ಶ್ರೇಷ್ಠರಲ್ಲಿ ಶ್ರೇಷ್ಠರು, ತಂದೆಗೆ ತಂದೆಯಾಗಿ ಕೂಡ ಜ್ಞಾನಿಗಳಲ್ಲೂ ಜ್ಞಾನಿಗಳಾಗಿರುತ್ತಾರೆ ಎಂಬುದಾಗಿ ಈ ಮಂತ್ರಾರ್ಥ. ಸೂರ್ಯ, ಆತ್ಮ, ವಿಷ್ಣು ಈ ಮೂರು ಪದಗಳ ಅರ್ಥಗಳನ್ನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಯಪಡಿಸಲು ಇಚ್ಛಿಸುತ್ತೇನೆ. ಸೂರ್ಯ ಅಂದರೆ ಏನು?
ಸೂರ್ಯ ಆತ್ಮ ಜಗತಸ್ತು ಸಶ್ಚಃ. ಹಾಗಂದರೆ
ಯಜುರ್ವೇದದ ವಚನದಿಂದ ಜಗತ್ ಎಂದರೆ ಪ್ರಾಣಯುಕ್ತ ಚೇತನ ಮತ್ತು ಜಂಗಮ ಎಂದರೆ ಓಡಾಡುವ ಜೀವಿಗಳ, ತತಸ್ತ್ವ ಎಂದರೆ ನಿಷ್ಪ್ರಾಣವಾದ ಸ್ಥಾವರದ ಜಡ ಕಲ್ಲು, ಮರ, ಒಣಗಿದ ಮರಗಳು, ಗಿಡಗಳು, ಒಣಗಿದ ಮರ, ಭೂಮಿ ಇದೆಲ್ಲ ಇರುತ್ತೆ ಎಂದರೆ ಪೃಥಿವಿ ಮೊದಲಾದವುಗಳ ಆತ್ಮನಾಗಿರುವುದರಿಂದ ಮತ್ತು ಸ್ವಪ್ರಕಾಶಕನಾಗಿದ್ದು ಸರ್ವವನ್ನು ಪ್ರಕಾಶಪಡಿಸುವುದರಿಂದ ಪರಮಾತ್ಮನು ಇಡೀ ಬ್ರಹ್ಮಾಂಡವನ್ನೇ ಪ್ರಕಾಶಪಡಿಸ್ತಾನೆ. ಅದಕ್ಕೆ ಒಂದು ಮಂತ್ರ ಇದೆ ಮುಂದಿನ ಭಾಗದಲ್ಲಿ, ಯಾವ ವಿಷ್ಣುವಿನ ಒಂದು ಚೈತನ್ಯದಿಂದ ಸೂರ್ಯನು ಪ್ರಕಾಶಪಡಿಸುತ್ತಾನೆ. ಹಾಗಾಗಿ ಅದನ್ನು ಮುಂದಿನ ಮಂತ್ರದಲ್ಲಿ ಹೇಳಲಾಗುತ್ತೆ. ಹಾಗಾಗಿ ಪರಮೇಶ್ವರನ ಹೆಸರು ಸೂರ್ಯ ಎಂಬುದಾಗಿದೆ. ಇವಾಗ ಆತ್ಮ ಅದ ತಥ್ಯಗಮನೆ, ಈ ಧಾತುವಿನಿಂದ ಆತ್ಮ ಎಂಬ ಶಬ್ದ ನಿಷ್ಪನ್ನವಾಗುತ್ತದೆ. ಯೋ ತತಿ ವ್ಯಾಪ್ನೋತಿ ಸ ಆತ್ಮ, ಜೀವರೇ ಮೊದಲಾದ ಸಮಸ್ತ ಜಗತ್ತಿನಲ್ಲಿ ನಿರಂತರ ವ್ಯಾಪಕನಾಗಿರುವನು ಆತ್ಮ. ಪರಾಶ್ಚ ಸವಾತ್ಮ ಚ ಚ ಆತ್ಮೇಭ್ಯ ಜೀವೇಭ್ಯ ಸೂಕ್ಷ್ಮೇಭ್ಯ ಪರೋತಿ ಸೂಕ್ಷ್ಮ ಸ ಪರಮಾತ್ಮ. ಅಂದರೆ ಜೀವರೇ ಮೊದಲಾದ ಸರ್ವರಿಗಿಂತ ಉತ್ಕೃಷ್ಟನು ಮತ್ತು ಜೀವ ಪ್ರಕೃತಿ ಮತ್ತು ಆಕಾಶಕ್ಕಿಂತಲೂ ಅತಿ ಸೂಕ್ಷ್ಮನು ಮತ್ತು ಜೀವರೆಲ್ಲರ ಅಂತರ್ಯಾಮಿ ಆತ್ಮನು ಆಗಿರಿಂದ ಈಶ್ವರನ ಹೆಸರು ಪರಮಾತ್ಮ ಎಂಬುದಾಗಿದೆ. ತದನಂತರ ವಿಷ್ಣು ಅಂದರೆ ಏನು?
ವಿಷ್ಣು ವಿಪ್ಲುರ್ವ್ಯಾಪ್ತೌ ಎಂಬ ಧಾತುವಿನಿಂದ ನೂ ಪ್ರತ್ಯಯದ ಸೇರಿಕೆಯಿಂದ ವಿಷ್ಣು ಶಬ್ದ ಸಿದ್ಧವಾಗಿದೆ. ವೇವೇಷ್ಟಿ ವ್ಯಾಪ್ನೋತಿ ಚರಾಚರಂ ಜಗತು ಸಾ ವಿಷ್ಣು ಪರಮೇಶ್ವರ.
ಚರ ಮತ್ತು ಅಚರ ರೂಪವಾದ ಜಗತ್ತಿನಲ್ಲಿ ವ್ಯಾಪಕನಾಗಿರುವುದರಿಂದ ಪರಮಾತ್ಮನ ಹೆಸರು ವಿಷ್ಣು ಎಂಬುದಾಗಿದೆ. ಹಾಗಾಗಿ ಮಹಾವಿಷ್ಣುವಿನ ಮುಂದೆ ಈ ಬ್ರಹ್ಮಾಂಡವನ್ನು ಹೇಗೆ ಸೃಷ್ಟಿಸಿದ್ದಾನೆ, ಜೀವರುಗಳು ಬ್ರಹ್ಮಾಂಡಗಳು ಹೇಗೆ ಸೃಷ್ಟಿಸಿದ್ದಾನೆ ಎಂಬುದನ್ನು ತಿಳಿಯಪಡಿಸುತ್ತಾ ಹೋಗುತ್ತೇನೆ. ಹರಿ ಓಂ. ಇಂದಿಗೆ ಈ ಸಂಚಿಕೆ ಮುಕ್ತಾಯಗೊಳಿಸಿ. ಹರಿ ಓಂ.